ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಚಿಕ್ಕಬಳ್ಳಾಪುರ ತಾಲೂಕಿನ ADAGAL ಗ್ರಾಮ ಪಂಚಾಯಿತಿ ಕಚೇರಿ. ಇಬ್ಬರಿಬ್ಬರು ಶಾಸಕರು ಜನಿಸಿದ ಪೆರೇಸಂದ್ರ ಗ್ರಾಮಕ್ಕೆ ಕೂಗಳತೆ ದೂರದಲ್ಲಿರೋ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಹದಿಮೂರು ಗ್ರಾಮಗಳು ಸೇರುತ್ತವೆ. ಎಲ್ಲ ಹಳ್ಳಿಗಳ ಮೂಲ ಸಮಸ್ಯೆಗಳಾದ ಬೀದಿ ದೀಪ, ಚರಂಡಿ ಸ್ವಚ್ಛತೆ, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು, ಮನೆ ನಿವೇಶನ ಖಾತೆ ಎಲ್ಲವನ್ನು ನಿರ್ವಹಣೆ ಮಾಡಬೇಕಾದ ಈ ಕಚೇರಿಗೆ ವಿದ್ಯುತ್ ಕಡಿತ ಮಾಡಲಾಗಿದೆ. ಕಳೆದ ಒಂದು ವಾರಕ್ಕೂ ಹೆಚ್ಚು ಕಾಲದಿಂದ ವಿದ್ಯುತ್ ಇಲ್ಲದಿದ್ದರೂ ಇತ್ತ ಒಬ್ಬರೆಂದರೆ ಒಬ್ಬರೂ ಗಮನ ಹರಿಸಿಲ್ಲ. ಕಗ್ಗತ್ತಲಿರುವ ಗ್ರಾಮ ಪಂಚಾಯಿತಿ ಕಚೇರಿ ವಿದ್ಯುತ್ ಬಿಲ್ ಕಟ್ಟಿಲ್ಲ ಅಂತ ಬೆಸ್ಕಾಂನವರು ಸಂಪರ್ಕ ಕಟ್ ಮಾಡಿದ್ದಾರೆ. ಇಲ್ಲಿನ ಪಿಡಿಒ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು ಯಾರೂ ತಾರೆ ಕೇಳಿಸಿಕೊಂಡಿಲ್ಲ. ಕಚೇರಿಯಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಕಚೇರಿಗೆ ಬಂದು ಕಾಲ ಕಳೆದು ಹೋಗ್ತಾರೆ. ಪಿಡಿಒ ಭವಾನಿ ದೂರದ ಕನಕಪುರದಿಂದ ಬರಬೇಕಂತೆ. ಹಾಗಾಗಿ ಅವರು ತಿಂಗಳಲ್ಲಿ ಎರಡು ಮೂರು ದಿನ ಅದು ಬಿಡುವು ಸಿಕ್ಕಾಗ ಮಾತ್ರ ಬಂದು ಹೋಗ್ತಾರಂತೆ. ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಹೇಳುವ ಪಿಡಿಒ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇದ್ದಿದ್ದೇ ಅಪರೂಪವಂತೆ. ಹಾಗಾಗಿ ಜನರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿ ಅಂತ ಕೇಳೋಣ ಅಂದ್ರೆ ಸಿಗೋದೇ ಇಲ್ಲ. ಹಳ್ಳಿಗಳಲ್ಲೂ ಕೆಟ್ಟು ನಿಂತಿರೋ ಬೀದಿ ದೀಪ ಸರಿಪಡಿಸೋರೇ ಇಲ್ವಂತೆ. ಹಾಗಂತ ಸುತ್ತಮುತ್ತಲ ಗ್ರಾಮದ ಜನ ಕಚೇರಿ ಬಳಿ ಬಂದು ಪ್ರತಿಭಟನೆ ಮಾಡಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ರು.
ನಮ್ಮ ಬೂತಲ್ಲಿ ನಾಲ್ಕು ಹಳ್ಳಿ ಸೇರೈತೆ. ನಲ್ಪನಹಳ್ಳಿಗೆ ಕಾನ್ಸ್ಟೇಷನ್ಗೆ ನಾಲ್ಕು ಹಳ್ಳಿ ಸೇರ್ತದೆ. ನಮ್ಮ ನಾಲ್ಕು ಹಳ್ಳಿಯಲ್ಲಿಯೂ ಹದಿಮೂರು ಹಳ್ಳಿ ಟೋಟ್ಲಿ ಪಂಚಾಯತಿಯಲ್ಲಿ ಎಲ್ಲಿನೂ ಮೂಲಭೂತ ಸೌಕರ್ಯಗಳೇ ಅನ್ಲಾಯಕ ಕೆಲಸ. ಪಂಚಾಯತಿ ಮಾಡ್ತಾ ಇರೋದು ಏನು ಕೆಲಸ ಮಾಡ್ತಾ ಇಲ್ಲ. ಒಂದು ಬೀದಿ ಲೈಟು ಸುಮಾರು ಅಂದರೆ ಮೂರು ನಾಲ್ಕು ತಿಂಗಳಿಂದ ಬೀದಿ ಲೈಟ್ ಆರೋಗೈತೆ. ಬೀದಿ ಲೈಟ್ ಹಾಕ್ಸೋಕ್ಕೆ ಇವ್ರು ಅಸಮರ್ಥರು ಇವರು ಪಂಚಾಯತಿಯವರು. ಇನ್ನು ಚರಂಡಿ ಮುಚ್ಚೋಗಿ ಒಂದು ಎರಡು ಮೂರು ತಿಂಗಳಿಂದ ಕಂಪ್ಲೇಂಟ್ ಮಾಡ್ತಾನೆ ಇದ್ರಿ, ಇವಾಗೂ ಅವ್ರು ಚರಂಡಿ ಕ್ಲಿಯರ್ ಮಾಡಲಿಲ್ಲ. ಜನ ಇವಾಗ ಹಾಸ್ಪಿಟ್ಲಿಗೆ ಸೇರ್ತಾವ್ರೆ, ಯಾಕಂದರೆ ಬಿಸಿ ಬೇರೆ, ಆ ವಾಸನೆ ಜಾಸ್ತಿ, ಮಾವಿನಕಾಯಿ ಸೀಸನ್ನು, ಅದೊಂದು ಸೊಳ್ಳೆಗಳ ಕಾಟ ಜಾಸ್ತಿ, ಹಾಸ್ಪಿಟ್ಲಿಗೆ ಸೇರ್ತಾವ್ರೆ. ಲೈಟ್ ಇಲ್ಲ, ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ನೀರು ಒಂದು ಬೋ ಒಂದು ಊರಿಗೆ ಒಂದು ಬೋರ್ ಬೇಕಾಗಿರೋದು, ನಾಲ್ಕು ಹಳ್ಳಿಗೆ ಒಂದು ಬೋರ್ವೆಲ್ ಕನೆಕ್ಷನ್ ಕೊಡೋದು, ಹೋಗೋರ್ಗೆ ಹೋಗ್ಬೋದು, ಬಿಡೋರ್ಗೆ ಬಿಡ್ಬೋದು, ಹೋಗೋದು ಅಲ್ಲಿ ಎಲ್ಲೋ ಒಂದು ಕಡೆ ಇವರು ಪಂಚಾಯತಿಯಲ್ಲಿ ಕೂತ್ಕೊಂಡೋದು, ಎದ್ದು ಹೋಗೋದು, ಅಲ್ಲಿ ಕಿತ್ತಾಡಿ ಟೇಷನ್ವರೆಗೂ ಹೋಗ್ಬೇಕು, ಅಲ್ಲಿ ಸಾಲ ಮಾಡ್ಕೊಂಡು ಬರ್ಬೇಕು. ಹೆಂಗಸ್ರು ಗಲಾಟೆ ಮಾಡ್ಕೊಂಡು ಟೇಷನ್ವರೆಗೂ ಹೋದರೆ ಗಂಡಸರು ಹೋಗಿ ಕರ್ಕೊಂಬರ್ಬೇಕು. ಇಂಥ ವ್ಯವಸ್ಥೆ ನಾವು ಜೀವನ ಮಾಡಬೇಕು ರೈತರು. ಇಂಥ ವ್ಯವಸ್ಥೆಗೆ ಈ ಪಂಚಾಯತಿ ಇರೋದು. ಪಂಚಾಯತಿ ಅಧಿಕಾರಿಗಳು ಎಲ್ಲಿ ಊರುಗಳಾಗ ವಿಸಿಟ್ ಕೊಡ್ತಾ ಇಲ್ಲ. ನಾನು ಕಂಡಂಗೆ ಎಲ್ಲಿ ನಾನು ನಿಜವಾಗಿ ಹೇಳ್ತೀನಿ, ಎಲ್ಲಿ ನಾನು ನೋಡೇ ಇಲ್ಲ. ಬರ್ತಾರೆ, ಪಂಚಾಯತಿಗೆ ಬರ್ತಾರೆ, ಪಂಚಾಯತಿಯಿಂದ ಹೋಗ್ತಾರೆ.
ಇಲ್ಲಿ ಬುಧವಾರದಿಂದ ಬುಧವಾರ ಕನೆಕ್ಷನ್ ಕಟ್ಟಾಗಿರೋದು ಸರ್. ಕೆ ಬಿ ಅವರು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿದೆ ಕರೆಂಟ್ ಕನೆಕ್ಷನ್ ಕಟ್ ಮಾಡಿದ್ದಾರೆ ಸರ್. ಇನ್ನು ಜನರ ಸಮಸ್ಯೆಯಲ್ಲಿ ಏನಾಗಲಿ ಕೆಲಸ ಯಾವ ಥರ ಮಾಡಿಕೊಡ್ತಾರೆ?
ಇಲ್ಲಿ ಪಂಚಾಯತಿಯಲ್ಲಿ ಏನಾದರೂ ಕಂಪ್ಲೇಂಟ್ ರೈಸ್ ಮಾಡಬೇಕು, ಇಲ್ಲ ಈ ಸತ್ತಿಗೆ ಅಪ್ಲೈ ಮಾಡಬೇಕು, ಇಲ್ಲಿ ಏನಾದ್ರು ಯಾವ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಇನ್ನು ಯಾವ ಥರ ಅವ್ರು ಸಾಲ ಮಾಡಿಕೊಡ್ತಾರೆ ಸರ್? ಹ್ಞೂ ಯಾವುದೇ ಥರದ್ದು P D O madam call ಮಾಡಿದ್ರೆ ನಾನು ಆನ್ the way ಇದ್ದೀನಿ, ಬಸ್ಸಲ್ಲಿ ಬರ್ತಾ ಇದ್ದೀನಿ, ನಾನು ಕನಕಪುರದಿಂದ ಆ ಕಡೆ ಕನಕಪುರ ಎಮ್ ರೋಡಿಂದ ಬರಬೇಕು ಅಂತ ಹೇಳ್ತಾರೆ. ಅವ್ರು ಬರೋಷ್ಟರಲ್ಲಿ ಇಲ್ಲಿ ಎರಡು ಗಂಟೆ ಆಗುತ್ತೆ ಸರ್. ಇನ್ನು ಜನಗಳಿಗೆ ಯಾವುದೇ ಥರದ ಸಮಸ್ಯೆ ಪಿ ಡಿ ಒ ಮೇಡಮ್ ಕಡೆಯಿಂದ ಸಾಲ್ವ್ ಆಗಿಲ್ಲ ಸರ್. ಅರ್ಜಿಗಳು ಎಷ್ಟು ಜನ ಕೊಟ್ಟಿದ್ದಾರೋ ಅಷ್ಟು ಜ ಅರ್ಜಿಗಳು ಪೆಂಡಿಂಗ್ ಇದೆ ಸರ್. ಯಾವುದೇ ಥರದ ಕೆಲಸಗಳು ಕಂಪ್ಲೀಟ್ ಮಾಡಿಲ್ಲ. ಇವ್ರು ಜನ ಜನಗಳ ಸಮಸ್ಯೆ ಹೇಳ್ಕೊಳಕ್ಕೆ ಬಂದರೆ ಇಲ್ಲಿ ಪಿ ಡಿ ಒ ಮೇಡಮನ್ನೇ ಸಿಗಲ್ಲ. ಇಲ್ಲಿ ಯಾರಿದ್ದಾರೆ ಸ್ಟಾಫ್ ಅವ್ರ ಕೈಯಲ್ಲಿ ಅರ್ಜಿ ಕೊಡಬೇಕು ಸರ್, ನಾವು ನೋಡ್ತೀರಿ ಹೋಗಿ ನೀವು ಅನ್ನೋದು ಅಷ್ಟೇ ಸರ್. ಯಾವುದೇ ಥರದ್ದು ಸಾಲ ಮಾಡ್ತಿಲ್ಲ ಇವರು ಪಿ ಡಿ ಒ ಮೇಡಮ್.
ಇಪ್ಪತ್ತು ವರ್ಷ ಆಯ್ತು ಸರ್ ನಾವು ಜಾಗ ತಗೊಂಡಳ್ಳಿ. ಆವಾಗ ಚೆನ್ನಾಗಿದ್ವಿ, ಇವಾಗ ದಾರಿ ಬಿಡಲ್ಲ ಅಂತ ಹೊಡಿತವ್ರೆ ಸರ್. ನಮ್ಗೆ ದಾರಿ ಬಿಡಲ್ಲ ಅಂತ ನಾವು ಎಲ್ಲಿ ಹೋಗ್ಬೇಕು ಸರ್? ಇವಾಗ ತಗೊಂಡಿದ್ದೀವಿ, ಇವಾಗ ದಾರಿ ಕೊಡಲ್ಲ, ನಾವು ಎಲ್ಲೋಗಿ ಹೋಗ್ತೀರೋ ಹೋಗ್ರಿ, ಆಕಾಶ ಎಲ್ಲ ಹೋಗ್ರಿ, ನಾವು ಕೊಡಲ್ಲ ದಾರಿ ಅಂತ ಕೇಳ್ತಾರೆ. ಅದು ಕೇಳ ಅಡ್ಡ ಹೋದರೆ ಹೊಡ್ಯಕ್ಕೆ ಬರ್ತಾರೆ ಸರ್. ಇನ್ನು ಇವಾಗ ಬಂದಿದ್ದೀನಿ ಸರ್, ಅವ್ರು ಇನ್ನೂ ಪೀಡು ಬಂದಿಲ್ಲ.
ಕಚೇರಿ ಸಿಬ್ಬಂದಿಯನ್ನ ಕೇಳಿದ್ರೆ ಕರೆಂಟ್ ಇಲ್ಲ ಸರ್, ಇರೋ ಯು ಪಿ ಎಸ್ ಒಂದಿನ ಮಾತ್ರ ಕೆಲಸ ಮಾಡಿತು, ನಾವು ಆಫೀಸ್ಗೆ ಬಂದು ವಾಪಸ್ ಹೋಗ್ತೀವಿ ಅಂತಾರೆ ನೋಡಿ.
ಎರಡನೇ ತಾರೀಕು, ಒಂದನೇ ತಾರೀಕು ಕಟ್ ಮಾಡಿರೋದು, ಎರಡನೇ ತಾರೀಕಿಂದ ಆಫೀಸಲ್ಲಿ ಕರೆಂಟ್ ಇಲ್ಲ. ಹೌದು ಸರ್, ಪಿ ಡಿ ಅವರು ಅಧ್ಯಕ್ಷರು ಎಲ್ಲ ಅವರು ಬರ್ತಾ ಇದ್ದಾರೆ, ಎರಡನೇ ತಾರೀಕಿಂದನೂ ಬರ್ತಾ ಇದ್ದಾರೆ. ಯು ಪಿ ಎಸ್ ಇದೆ, ಒಂದಿನ ಬಂತು, ಅದು ಆಫ್ ಆಯ್ತು ಸರ್.
ಒಂದಿನ ಆಫ್ ಆಯಿತು.
ಲ್ಯಾಪ್ಟಾಪಲ್ಲೇ ಮಾಡ್ತಾರೆ, ಏನಾದರೂ ಅಂತ ಏನಿದ್ರೆ ಲ್ಯಾಪ್ಟಾಪಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಹೆಬ್ಬೆಟ್ಟು ಕೊಡೋದಕ್ಕೆ ತೊಂದರೆ ಆಗಿದೆ ಸರ್.
ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದಾರು ಕ್ರಷರ್ಗಳು ಕೆಲಸ ಮಾಡ್ತಿವೆ. ಆದ್ರಿಂದ ಒಂದಿಷ್ಟು ರಾಯಲ್ಟಿ ಕಚೇರಿಗೆ ಕಟ್ತಾರೆ, ಅಷ್ಟೋ ಇಷ್ಟೋ ಕಂದಾಯ ಬರುತ್ತೆ. ಇಷ್ಟಾದ್ರೂ ಕಳೆದ ನಾಲ್ಕು ವರ್ಷಗಳಲ್ಲಿ ಒಂದೇ ಒಂದು ಹೊಸ ಕಾಮಗಾರಿಯೂ ನಡೆದಿಲ್ವಂತೆ. ಹೇಳಿ ಕೇಳಿ ಬಿರು ಬಿಸಿಲು ದಾಗಿಗೆ ಕರೆಂಟ್ ಇಲ್ಲ, ಊರುಗಳಿಗೆ ವಿದ್ಯುತ್ ದೀಪಗಳಿಲ್ಲ, ಚರಂಡಿ ಸ್ವಚ್ಛಗೊಂಡಿಲ್ಲ, ಆಗಾಗ ಕುಡಿಯೋ ನೀರು ಸಮಸ್ಯೆಯೂ ಇದೆಯಂತೆ. ಇನ್ನು ಐದು ವರ್ಷಗಳಿಂದ ಒಂದೇ ಒಂದು ಈ ಖಾತಾ ನೋಂದಾವಣಿ ಕೂಡ ಆಗಿಲ್ವಂತೆ. ಇದು ಅವರ ಈ ಪಂಚಾಯಿತಿ ವ್ಯಾಪ್ತಿಯ ಕರ್ಮಕಾಂಡ. ಇನ್ನು ಇಷ್ಟೆಲ್ಲ ಸಮಸ್ಯೆ ಇದ್ರೂ ಮೇಲಾಧಿಕಾರಿಗಳು ಯಾರೂ ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ, ಸಮಸ್ಯೆ ಕೇಳಿಲ್ಲ. ಈ ಸುದ್ದಿ ಪ್ರಕಟವಾದ ಮೇಲಾದ್ರೂ ಸಮಸ್ಯೆಗಳ ಪರಿಹಾರಕ್ಕೆ ಮೇಲಾಧಿಕಾರಿಗಳು ಗಮನ ಹರಿಸ್ತಾರಾ ಕಾದು ನೋಡಬೇಕಾಗಿದೆ. Jangalahalli Ashwath, C T V news, Chikkaballapur.